ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು fourteenth February Valentine's Day. So happy Valentine's Day to all of you. ಇವತ್ತು ನಾವು ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಈಗ ಹೊರಗಡೆ ಹೊರಡ್ತಾ ಇದ್ದೀವಿ. valentines day ಅಂತ ಹೇಳ್ಬಿಟ್ಟು ಏನಪ್ಪ ವೈಟ್ ಡ್ರೆಸ್ ಹಾಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆ್ಯಕ್ಚುಲಿ ಇದು ನನ್ನ ಫೇವ್ರೆಟ್ ಟಾಪ್ ಆ್ಯಂಡ್ ಇದಕ್ಕೆ ಸ್ವಲ್ಪ ಸೆಂಟಿಮೆಂಟ್ ಕೂಡ ಇದೆ. ಏನು ಅಂದರೆ, ನಾನು ಹನಿಮೂನ್ಗೆ ಅಂತ ಹೋಗಿದ್ದಾಗ ನನ್ನ husband ಇದನ್ನು ಕೊಡಿಸಿದ್ರು. ಸೊ ಆ ಒಂದು ಅಟ್ಯಾಚ್ಮೆಂಟ್ ಬೇಸಿಸ್ ಮೇಲೆ ನಾನು ಇವತ್ತು ಈ ಟಾಪನ್ನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದು ನನ್ನ ಔಟ್ಫಿಟ್. ಈ ಸ್ಕರ್ಟ್ ನಾನು ಎಫ್ ಬಿ ಬಿನಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ನೀವು ನೋಡೇ ಇರ್ತೀರಾ. ಸೊ ಇದೇ ನನ್ನ ಔಟ್ಫಿಟ್. ಆ್ಯಂಡ್ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ನನ್ನ ಮೇಕಪ್ ವಿಡಿಯೋನಲ್ಲಿ ತೋರಿಸಿದ್ದೆ ಅಲ್ವಾ, ಅದೇ ಥರನೇ ಮೇಕಪ್ ಮಾಡ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಏನೂ ಇಲ್ಲ. ಆ್ಯಂಡ್ ಈಗ ಹೊರಡ್ತಾ ಇದ್ದೀವಿ. ಹೊರಡ್ತಾ ಇದ್ದೀವಿ ಅಂದರೆ ಯಲಹಂಕ ಮಾಲ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಅಲ್ಲಿ ಹೋಗಬೇಕು. ಆ್ಯಂಡ್ ಅಲ್ಲಿ ಲೈಫ್ ಸ್ಟೈಲ್ನಲ್ಲಿ ನಾವು ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. Because ನನ್ನ birthday ಕೂಡ ಬರ್ತಾ ಇದೆ. ಬರ್ತ್ಡೇಗೆ ನಾನು ಇನ್ನೂ ಶಾಪಿಂಗ್ ಮಾಡಿಲ್ಲ, ಏನೇ ಶಾಪ್ ಡ್ರೆಸ್ ಕೂಡ ತೊಗೊಂಡಿಲ್ಲ ಇನ್ನೂ. ಸೊ ನೆಕ್ಸ್ಟ್ ವೀಕೇ ಇರೋದ್ರಿಂದ ಟೈಮ್ ತುಂಬ ಕಮ್ಮಿ ಇದೆ. ಅದಕ್ಕೋಸ್ಕರ ಇವತ್ತು ಹೋಗಿ ಶಾಪಿಂಗ್ ಮಾಡಿಕೊಂಡು ಬರ್ತೀವಿ. ಹಾಗೆ ಸುತ್ತಾಡ್ದಂಗೂ ಆಗುತ್ತೆ. ಆ್ಯಂಡ್ ಆದರೆ ಎಲ್ಲಾದರೂ ಸ್ಪೆಷಲಾಗಿ dinner ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಯಾವ ಥರ ಇರುತ್ತೆ ನಮ್ಮ valentines day ಅಂತ. ಸೊ ನಿಮ್ಮನ್ನು ನನ್ನ ಜೊತೆಲೇ ಕರ್ಕೊಂಡು ಹೋಗ್ತೀನಿ. ಇವಾಗ ಹೊರಡ್ತಾ ಇದ್ದೀವಿ, ಸೊ ಬನ್ನಿ ಹೋಗೋಣ. ಈಗ ಮಾಲ್ಗೆ ಬಂದಿದ್ದೀವಿ. ನನ್ನ ಹೇರ್ ಸ್ಟೈಲ್ ನೋಡಿ ನಿಮಗೆ ಶಾಕ್ ಆಗಿರ್ಬೋದು. ಆ್ಯಕ್ಚುಲಿ ನನ್ನ ಹೇರ್ಸ್ನ ಫೋಲ್ಡ್ ಮಾಡಿ ಪೋನಿಟೇಲ್ ಥರ ಹಾಕ್ಕೊಂಡಿದ್ದೀನಿ. ಸೊ ಕಟ್ ಅಂತೂ ಡೆಫಿನೆಟ್ಲಿ ಮಾಡಿಲ್ಲ. ಯಾವ ಥರ ಹಾಕ್ಕೊಳ್ತೀನಿ ಅಂತ ನೆಕ್ಸ್ಟ್ ಯಾವ್ದಾರು ವ್ಲಾಗ್ನ ತೋರಿಸ್ತೀನಿ. ಸೊ ಈಗ ಆರ್ ಎಮ್ ಜಿ ಗ್ಯಾಲರಿಯ ಮಾಲಿಗೆ ಬಂದಿದ್ದೀವಿ. ಹಿಂದೆ ನೋಡ್ಬೋದು. ಈಗ ಇನ್ನೂ ಲಿಫ್ಟ್ ಹತ್ರನೇ ಇದೀವಿ ಇನ್ನು. ಸೊ ಈಗ ಹೋಗ್ತೀವಿ ಒಳಗಡೆ. ಆದರೆ ಡ್ರೆಸ್ ಶಾಪಿಂಗ್ ಎಲ್ಲ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಈಗ ನಾವು ಲೈಫ್ ಸ್ಟೈಲ್ ಒಳಗಡೆ ಹೋಗ್ತಾ ಇದ್ದೀವಿ. ಆದರೆ ನೋಡೋಣ, ಯಾವ್ದಾದ್ರು ಚೆನ್ನಾಗಿರೋ ಡ್ರೆಸ್ ಇತ್ತು ಅಂದರೆ ಅಲ್ಲೇ ಶಾಪಿಂಗ್ ಮಾಡಿಕೊಂಡು ಬರ್ತೀವಿ. ಈಗ ಕಾರಲ್ಲಿದ್ದೀವಿ. ಆ್ಯಕ್ಚುಲ್ ಆಗಿ ಹೋಗಿ ಸರ್ಚ್ ಮಾಡಿದ್ವಿ ಎಲ್ಲ ಕಡೆನೂ, life style, Soch, Biba and Reliance Trends ಕೂಡ ಇತ್ತು. ಸೊ ಅಲ್ಲಿ ಕೂಡ ಹೋಗಿ ನೋಡಿದ್ವಿ. ಬಟ್ ನಂಗೆ ಯಾವುದು ಇಷ್ಟ ಆಗಲಿಲ್ಲ ಅಲ್ಲೆಲ್ಲ. ಅದಕ್ಕೋಸ್ಕರ ಈಗ ಮತ್ತೆ ವೀಕೆಂಡ್ ಇಲ್ಲ ಅಂದರೆ ನೆಕ್ಸ್ಟ್ ಮಂಡೇ ನಾವು ಇದಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ, ಎಫ್ ಬಿ ಬಿ, because ನನ್ಗೆ ಅಲ್ಲೇ ಸೆಟ್ ಆಗೋದು. ಸೊ ಅಲ್ಲೋಗಿ ನೋಡಬೇಕು, ಅಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ತೊಗೊಳ್ಬೇಕಾಗತ್ತೆ. Because next ಥರ್ಸ್ಡೇನೆ ನನ್ನ birthday ಇರೋದ್ರಿಂದ ಜಾಸ್ತಿ ಡಿಲೇ ಮಾಡೋದಕ್ಕೂ ಆಗಲ್ಲ. ಹೊಸ ಡ್ರೆಸ್ ಅಂತ ಇರಲ್ಲ, ಅದಕ್ಕೋಸ್ಕರ ಆದಷ್ಟು ಬೇಗನೆ ಹೋಗಿ ತೊಗೊಳ್ಬೇಕಾಗತ್ತೆ. ತೊಗೊಂಡ್ರು ಅದಕ್ಕೆ ಮ್ಯಾಚಿಂಗು ಅದು ಇದೆಲ್ಲ ತೊಗೊಳ್ಬೇಕಾಗತ್ತೆ. ಸೊ ಜಾಸ್ತಿ ಡಿಲೇ ಮಾಡಿದ್ರೆ ನನಗೆ ಪ್ರಾಬ್ಲಮ್. ಅದಕ್ಕೋಸ್ಕರ ಮಂಡೇ ಇಲ್ಲಾಂದರೆ ಈ ವೀಕೆಂಡ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡಬೇಕು ಯಾವ ಥರ ಟೈಮ್ ಆಗುತ್ತೋ ಅದನ್ನು ನೋಡಿಕೊಂಡು ಹೋಗಿ ತೊಗೊಂಡು ಬರಬೇಕಾಗತ್ತೆ. ಸೊ ಈಗ ನಾವು ನ್ಯೂ ಪ್ರಶಾಂತ್ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ಬಗ್ಗೆ ನೀವು ಕೇಳಿರ್ಬೋದು ಎಲ್ಲರೂ ಆಲ್ಮೋಸ್ಟ್. ಈಗ ಅಲ್ಲಿ ಹೋಗ್ತಾ ಇದ್ದೀವಿ ಊಟಕ್ಕೆ ಅಂತ. ಸ್ಪೆಷಲ್ ಆಗಿ ಏನಾದರೂ dinner ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನಿಯರ್ ಬೈ ಯಾವುದೂ ಇಲ್ಲ, ವಿದ್ಯಾರಣ್ಯಪುರ ಹತ್ರ ಇದೆ. ಸೊ ಅಲ್ಲಿ ಈಗ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋದ್ಮೇಲೆ ನಾನು ಮತ್ತೆ ನಿಮಗೆ ಸಿಗ್ತೀನಿ.
ಈಗ ರೆಸ್ಟೋರೆಂಟ್ ಹತ್ರ ರೀಚ್ ಆಗಿದ್ದೀವಿ ಆ್ಯಂಡ್ ಒಳಗಡೆ ಕೂತಿದ್ದೀವಿ. ಒಳಗಡೆ ನೀವು ನೋಡ್ಬೋದು, ಎಲ್ಲ ಕಡೆ ಫುಲ್ಲು ಡೆಕೋರೇಷನ್ ಮಾಡಿದ್ದಾರೆ valentines day ಸ್ಪೆಷಲ್ ಆಗಿ. ಸೊ ನನಗಂತೂ ತುಂಬಾ ಇಷ್ಟ. ಆ್ಯಂಡ್ ಇನ್ನೂ ಒಂದು ಸರ್ಪ್ರೈಸ್ ಎಲಿಮೆಂಟ್ ಏನಪ್ಪ ಅಂದರೆ, ಇವತ್ತು candle light dinner ಥರ ಅವರು ಡೆಕೋರೇಟ್ ಮಾಡಿದ್ದಾರೆ. ಸೊ ಇವತ್ತು ನಮಗೆ candle light dinner ಸಿಗ್ತಾ ಇದೆ. ಸೊ ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನೀವು ನೋಡ್ಬೋದು ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ನಾವು ಬೇಗ ನಮ್ಮ dinner ಅನ್ನ ಫಿನಿಶ್ ಮಾಡ್ತೀವಿ.
ಈಗಷ್ಟೇ ಊಟ ಮುಗಿಸ್ಕೊಂಡು ಬಂದ್ವಿ ನ್ಯೂ ಪ್ರಶಾಂತ್ ನಾಟಿ ಸ್ಟೈಲ್ ರೆಸ್ಟೋರೆಂಟಲ್ಲಿ. ಆ್ಯಕ್ಚುಲಿ ತುಂಬ ಹೈ ಎಕ್ಸ್ಪೆಕ್ಟೇಷನ್ಸಿಂದ ಹೋಗಿದ್ವಿ, ಬಟ್ ಚೆನ್ನಾಗೇ ಇತ್ತು. ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಇವತ್ತು valentines day ಆಗಿದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. candle light dinner ಮಾಡುವಂತ ಚಾನ್ಸ್ ಸಿಕ್ತು. ನಮ್ಗೆ ಗೊತ್ತಿರಲಿಲ್ಲ ಆ ಥರ ಎಲ್ಲ ಡೆಕೋರೇಟ್ ಮಾಡಿರ್ತಾರೆ ಅಂತ. ನಾವು ಆ್ಯಕ್ಚುಲಿ non veg ಇರುತ್ತೆ ಅನ್ಕೊಂಡು ಹೋಗಿದ್ವಿ, ಬಟ್ ಇಲ್ಲಿ ಯಲಹಂಕನಲ್ಲಿ ಏರ್ ಶೋ ನಡೆಯುತ್ತೆ ಇಯರ್ಲಿ ಒನ್ಸ್, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ಅನ್ಸುತ್ತೆ. ಆ ರೀಸನ್ ಇಂದ ಇಲ್ಲಿ non veg ನ ಕ್ಯಾನ್ಸಲ್ ಮಾಡಿದ್ದಾರೆ ಅಪ್ ಟಿಲ್ ಟ್ವೆಂಟಿ ಏಯ್ತ್ ವರೆಗೂ. ಈ ಮಂತ್ ಟ್ವೆಂಟಿ ಏಯ್ತ್ ವರೆಗೂ non veg ಇಲ್ಲೆಲ್ಲೂ ಸಿಗಲ್ಲ. ಹಾಗಾಗಿ ಅದು ನಮಗೆ ಗೊತ್ತಿರಲಿಲ್ಲ, ನಾವು ಸಿಗುತ್ತೆ ಅಂದ್ಬಿಟ್ಟು ಅನ್ಕೊಂಡು ಹೋಗಿದ್ವಿ, ಬಟ್ ಇರಲಿಲ್ಲ. Veg ಇತ್ತು, veg ತುಂಬಾನೇ ಚೆನ್ನಾಗಿತ್ತು. And Valentine's Day special combo meal ಇತ್ತು. ಸೊ ಅದನ್ನೇ ನಾವು ತಿಂದ್ವಿ. I think three hundred rupees ಏನೋ ಆಯಿತು ಅದಕ್ಕೆ ಇಬ್ರಿಗೂ ಸೇರಿ. ಸೊ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಸೊ ಈ ಥರ ಫಸ್ಟ್ ಟೈಮ್ ನಾವು ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇರೋದು. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಈಗ ಮತ್ತೆ ಈಗ ಮನೆ ಕಡೆ ಹೊರಟಿದ್ದೀವಿ. ಆನ್ the way Yelahanka ಹತ್ರ ಹೋಗಿ ಅಲ್ಲಿ ಒಂದು ಶಾಪ್ ಇದೆ, ಅಲ್ಲಿ ಕೋಲ್ಡ್ ಕಾಫಿ ಸಿಗುತ್ತೆ. ನಾನು ಯಾವಾಗ ಯಲಹಂಕ ಬಂದ್ರೂ ಕೋಲ್ಡ್ ಕಾಫಿ ಕುಡ್ದ್ಬಿಟ್ಟೆ ವಾಪಸ್ ಮನೆಗೆ ಹೋಗೋದು. ಸೊ ಆನ್ the way ಅಲ್ಲಿ ಹೋಗಿ ತಗೊಂಡು ಆಮೇಲೆ ಮನೆ ಕಡೆ ಹೋಗ್ಬೇಕಾಗತ್ತೆ. ಸೊ ಇವತ್ತು ನನಗೆ ಗಿಫ್ಟ್ ಆಗಿ candle light dinner ಸಿಕ್ತು. ಆ್ಯಂಡ್ ಜೊತೆಲಿ ಇಲ್ಲಿ ರೋಸ್ ಕೂಡ ಬರ್ತಾ ಇದೆ, ಇಲ್ಲಿ ರೋಸ್ ಕೂಡ ಬರ್ತಾ ಇದೆ. ಸೊ ಇದೊಂದು ರೋಸ್ ಸಿಕ್ತು, ಖುಷಿ ಆಗ್ತಾ ಇದೆ. ಈ ತರ valentines day ನಾವು ಯಾವತ್ತೂ ಸೆಲೆಬ್ರೇಟ್ ಮಾಡಿಲ್ಲ. I mean second year Valentine's Day ಇದು. ಫಸ್ಟ್ ಇಯರ್ ಅಷ್ಟೇ ನಾವೆಲ್ಲೂ ಹೋಗ್ಲಿಲ್ಲ, ಅದನ್ನ ಜಾಸ್ತಿ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಕ್ ಹೋಗ್ಲಿಲ್ಲ. ಈ ಸಲ ನನಗೆ ರೋಸ್ ಸಿಕ್ತು plus candle light dinner. So ತುಂಬಾ ಖುಷಿ ಆಗ್ತಾ ಇದೆ. ಈಗ ನನ್ನ ಫೇವ್ರೆಟ್ ಕೋಲ್ಡ್ ಕಾಫಿ ನೆಕ್ಸ್ಟು. ಆಮೇಲೆ ಅಲ್ಲಿ ಹೋದ್ಮೇಲೆ ನಾನು ಮತ್ತೆ ನಿಮಗೆ ಸಿಗ್ತೀನಿ.
ಇದೇ ನಾನು ಹೇಳಿದ shop Yelahanka Seshadripuram college right ಆಪೋಸಿಟಲ್ಲೇ ಇದೆ.
Cold coffee.
ಈ ಶಾಪ್ನಲ್ಲಿ ನಿಮಗೆ ಒಳ್ಳೆ ಕೋಲ್ಡ್ ಕಾಫಿ ಸಿಗುತ್ತೆ, ಅದು ಫಾರ್ಟಿ ರುಪೀಸ್ಗೆ. ಸೇಮ್ ಸಿ ಸಿ ಡಿನಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಟೇಸ್ಟ್ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಇದು ಆ್ಯಕ್ಚುಲಿ ನಾನು ಮೈಸೂರು ಬ್ಯಾಂಕ್ ಹತ್ರನೂ ಇದೆ, ಸಪ್ನಾ ಬುಕ್ ಹೌಸ್ ಆಪೋಸಿಟಲ್ಲಿ. ಅಲ್ಲೂ ಹೋದ್ರೂ ಕೋಲ್ಡ್ ಕಾಫಿ ಕುಡಿತೀನಿ ಆ್ಯಂಡ್ ಯಲಹಂಕಕ್ಕೆ ಬಂದ್ರೂ ನಾನು ಡೆಫಿನೆಟ್ಲಿ ಕೋಲ್ಡ್ ಕಾಫಿ ಕುಡ್ದೇ ಕುಡಿತೀನಿ. ಸೊ ಈಗ ಇದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಈಗಷ್ಟೇ ಮನೆಗೆ ಬಂದ್ವಿ ಆ್ಯಂಡ್ ತುಂಬಾ ಕೆಲಸ ಇದೆ. ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, because ಮಧ್ಯಾಹ್ನ ಹೋಗ್ಬೇಕಾದ್ರೆ ಕ್ಲೀನಿಂಗ್ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಕಂಪ್ಲೀಟ್ಲಿ ಮೆಸ್ಟಪ್ ಆಗೋಗಿದೆ. ಅದನ್ನೆಲ್ಲ ಕ್ಲೀನ್ ಮಾಡಿ and night time skin care ಮಾಡಿಕೊಂಡು ಇವತ್ತು ಮಲ್ಕೊಳ್ಬೇಕು. ಓವರ್ ಆಲ್ valentines day ಚೆನ್ನಾಗೇ ಇತ್ತು ನಮಗೆ. ಫಸ್ಟ್ ಟೈಮ್ ನಾವು ಈ ಥರ ಸೆಲೆಬ್ರೇಟ್ ಮಾಡ್ತಾ ಇರೋದು. ಲಾಸ್ಟ್ ಇಯರ್ ಕೂಡ ಸೆಲೆಬ್ರೇಟ್ ಮಾಡಿರಲಿಲ್ಲ, ಎಲ್ಲೂ ಹೋಗೋಕ್ಕಾಗಲಿಲ್ಲ ನಮಗೆ. ಆ್ಯಂಡ್ ಈ ಇಯರೇ ಫಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡ್ತಾ ಇರೋದು, ಖುಷಿ ಆಗ್ತಾ ಇದೆ. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು. ನೀವು ಯಾವ ಥರ ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದೇ ಇವತ್ತಿನ valentines day special vlog. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.